ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಒಂದು ಹೊಸ ಅಪ್ಡೇಟ್ ಬಂದಿದೆ, ಆ ಅಪ್ಡೇಟನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಒಂದು ಗೃಹಲಕ್ಷ್ಮಿ ಇನ್ನೂ ಹಾಕೊಂಡಿಲ್ವೋ, ಇ ಕೆ ವೈ ಸಿ ಆಗಲಾರ್ದವರು, ಮತ್ತು head of the family change ಮಾಡ್ಕೊಂಡವರು, ಮತ್ತು ಅಡ್ರೆಸ್ ಚೇಂಜ್ ಮಾಡ್ಕೊಂಡವರು, ಮತ್ತು ಕುಟುಂಬ ಸದಸ್ಯರನ್ನ ರೇಷನ್ ಕಾರ್ಡಲ್ಲಿ ಸೇರಿಸಿರ್ತಾರೆ ಅಂಥವ್ರಿಗೆ ರೇಷನ್ ಕಾರ್ಡಲ್ಲಿ ಮತ್ತು ಗೃಹಲಕ್ಷ್ಮಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ ಆಗ್ತದಿಲ್ಲ ಇಷ್ಟು ದಿನ. ಸೊ ಅಂಥ ಒಂದು ಪೆಂಡಿಂಗ್ ಇತ್ತು. ಸೊ ಯಾರೆಲ್ಲ ಒಂದು ಗೃಹಲಕ್ಷ್ಮಿಗೆ ಪೆಂಡಿಂಗ್ ಇತ್ತು, ಹಾಕೋಬೇಕು ಅನ್ಕೊಂಡು ವೇಟ್ ಮಾಡ್ತಾ ಇದ್ದೀರಿ ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಒಂದನೇ ತಾರೀಕಿಂದ ಈ ಒಂದು ಗೃಹಲಕ್ಷ್ಮಿ ಅಪ್ಲಿಕೇಶನ್ ತಗೊಂತಾ ಇದೆ. ಯಾರೆಲ್ಲ ಒಂದು ಪೆಂಡಿಂಗ್ ಇದೆ, ಮೂರು ತಿಂಗಳ, ಎರಡು ತಿಂಗಳ, ನಾಲ್ಕು ತಿಂಗಳವರೆಗೂ ಗೃಹಲಕ್ಷ್ಮಿ ಹಾಕೋಕ್ಕೆ ಬರದೇ ಇರೋರು ಅಂಥವ್ರಿಗೆ ಇವಾಗ ಗೃಹಲಕ್ಷ್ಮಿ ಹಾಕೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಸರ್ಕಾರ. ಸ್ನೇಹಿತರೆ, ಯಾರೆಲ್ಲ ಒಂದು ಗೃಹಲಕ್ಷ್ಮಿ ಹಾಕೊಂಡಿಲ್ಲ, ಆದಷ್ಟು ಬೇಗ ಹೋಗಿ ನೀವು ಹತ್ತಿರದ ಒಂದು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರು ಒಂದು ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಗೃಹಲಕ್ಷ್ಮಿ ಅಪ್ಲಿಕೇಶನ್ ಎಷ್ಟು ಪ್ರಾರಂಭ ಆಗಿದೆ, ಹೊಸ ಅಪ್ಲಿಕೇಶನ್ ಕೂಡ ತಗೊಂತಾ ಇದ್ದೇವೆ ಸ್ನೇಹಿತರೆ. ಈ ಒಂದು ಅಪ್ಡೇಟ್ ನಿಮಗೆ ತಿಳಿಸ್ಕೊಡೋಣ ಅಂತ ಅಂಗಡಿಯಲ್ಲಿ, ಶಾಪಲ್ಲಿ ಕುಂತು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ ಸ್ನೇಹಿತರೆ. ನೆಕ್ಸ್ಟ್ ಈ ಥರ ಇನ್ನೊಂದು ಹೊಸ ಹೊಸ ಅಪ್ಡೇಟ್ ಒಂದಿಗೆ, ಹೊಸ ಒಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching. ನಮಸ್ತೆ.